ಮಷೀನನ್ನು ಆನ್ ಮಾಡೋಕ್ಕಾಗಲ್ಲ. ಆ ಸಲುವಾಗಿ ತುಂಬ ಜನಕ್ಕಿದು ಕಿರಿಕಿರಿ ಅಂತ ಅನ್ಸುತ್ತೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಬೋರ್ವೆಲ್ ಇದೆ. ನಿಮ್ಗೆ ಇದು ಓಪನ್ ಬಾವಿ. ಅಂದರೆ ಮುಂಚೆ ಬೋರ್ವೆಲ್ ತೆಗ್ಸಿದ್ರಂತೆ, ಅನಂತರ ಬಾವಿ ತೆಗೆದ್ರೆ ನೀರು ಆಗ್ಬೋದು ಅನ್ನೋ ಸಲುವಾಗಿ ಬಾವಿ ತೆಗ್ದಿದ್ದಾರೆ ಅವರು. ಬಟ್ ಇದರಲ್ಲಿ ಒಂದು ಬೋರ್ವೆಲ್ ಇದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ನಿಮ್ಗೆ. ಹಾಯ್ ಎಲ್ರಿಗೂ ನಮಸ್ಕಾರ, ನಮ್ಮ ಚಾನಲ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಸ್ನೇಹಿತರೆ, ಈಗ ನಾನು ಭಟ್ಕಳದ ಬೆಳಕೆಯಲ್ಲಿ ಒಂದು ಚಿಕ್ಕದಾದಂಥ ತೆಂಗಿನ ಮರದ ತೋಟ ಇದೆ, ನಮ್ಮ ಸ್ನೇಹಿತರಿಗೆ ಸಂಬಂಧಪಟ್ಟದ್ದು. ಸೊ ಇಲ್ಲಿ ನಿಮ್ಮೆಲ್ಲರಿಗೂ ಗೊತ್ತಿರುವಂತೆ ಈ ಬೆಳಕೆ ಭಾಗದಲ್ಲಿ ಗ್ರೌಂಡ್ ವಾಟರ್ ಇದೆಯಲ್ಲ, ಅದು ತುಂಬ ಕಮ್ಮಿ ಇದೆ. ಆದ್ರೆ ಇಲ್ಲೊಂದು ಒಂದೆರಡು ಬೋರ್ವೆಲ್ ಕೊರೆಸಿದ್ದಾರೆ ಅವರು. ಬೋರ್ವೆಲ್ಲಲ್ಲಿ ತುಂಬ ನೀರಿಲ್ಲ, ಒಂದು 2 ಅವರ್ಸ್ಗೆ ಒಂದ್ಸಲ ಒಂದು 15 ನಿಮಿಷ ಚಾಲೂ ಮಾಡ್ಬೋದಾದಂಥ ಅಷ್ಟು ನೀರಿದೆ. ಬಟ್ ಅದಕ್ಕಾಗಿ ಅವರು ಪದೇ ಪದೇ ಈ ಜಾಗಕ್ಕೆ ಬರಬೇಕಾಗತ್ತೆ. ಆ ಸಲುವಾಗಿ ಅವರು ಒಂದು timer ಅನ್ನ ಕಂಡುಹಿಡ್ಕೊಂಡಿದ್ದಾರೆ. ಸೊ ಅದು ಏನು ಕತೆ ಅದ್ರ ಬಗ್ಗೆ ಎಲ್ಲ ಒಂದಷ್ಟು ಮಾಹಿತಿ ಕೊಡ್ತೀನಿ ಮತ್ತು ಆ ಮಾಹಿತಿ ನಿಮಗೂ ಕೂಡ ಒಂದಷ್ಟು ವರ್ಕೌಟ್ ಆಗತ್ತೆ. ಸ್ನೇಹಿತರೆ, ಇದೇ ಅವರ ತೋಟ. ಈಗ ತೋಟದ ಒಳಗಡೆ ನಾನು ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ. ಅವ್ರು ಯಾವ ರೀತಿ ವ್ಯವಸ್ಥೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತೀನಿ ನೋಡಿ. ಈಗ ತುಂಬಾ ಬೇಸಿಗೆ ಕಾಲ ಆಗಿರೋ ಕಾರಣಕ್ಕೆ ಎಲ್ಲ ಕಡೆಯೂ ನೀರಿನ ಕೊರತೆ ಇದ್ದೇ ಇದೆ. ಇಲ್ಲೂ ಅದೇ ರೀತಿಯಾಗಿ ನೀರಿನ ಕೊರತೆ ಇದೆ. ಸಾಕಷ್ಟು ತೆಂಗಿನ ಮರ ಇದೆ ಇಲ್ಲಿ. ಪೈಪ್ಲೈನ್ ವ್ಯವಸ್ಥೆಯನ್ನು ಮಾಡಿದ್ದಾರೆ, ಎಲ್ಲ ಕಡೆ ಇರಿಗೇಷನ್ ವ್ಯವಸ್ಥೆ ಇದೆ ನೋಡಿ. ಇದೆಲ್ಲ ನೋಡ್ತಾ ಇದ್ರಿ. ಇಲ್ಲಿ ನಾನು ಸ್ಟೆಪ್ ಬೈ ಸ್ಟೆಪ್ ಇದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಕೊಡ್ತೀನಿ. ಇಲ್ಲೊಂದು ಕೃಷಿ ಹೊಂಡ ಇದೆ. ಅದೇ ರೀತಿಯಾಗಿ ನಿಮಗೆ ಅವ್ರ ಬೋರ್ವೆಲ್ ಎಲ್ಲಿದೆ ಅಂತ ತೋರಿಸ್ತೀನಿ ಬನ್ನಿ. ಅವ್ರ ಹತ್ರ ಆಮೇಲೆ ಒಂದಷ್ಟು ಮಾಹಿತಿಯನ್ನು ತಗೊಳ್ಳೋಣ. ಅದಕ್ಕೂ ಮುಂಚೆ ನಾನೇ ಒಂದು ಚಿಕ್ಕದಾಗಿ ಒಂದು ಡೀಟೇಲ್ಸ್ ಅನ್ನು ನಿಮಗೆ ಕೊಡ್ತೀನಿ. ತುಂಬ ಇಷ್ಟ ಆಗುತ್ತೆ, ಯಾಕಂದರೆ ತುಂಬ ಜನಕ್ಕೆ ಇದೊಂದು ಪ್ರಾಬ್ಲಮ್ ಇರುತ್ತೆ. ಏನು ಮಾಡೋದು, ತೋಟ ತುಂಬ ದೂರ ಇರುತ್ತೆ, ಪದೇ ಪದೇ ಬಂದು ಅದನ್ನು ಮಷೀನನ್ನು ಆನ್ ಮಾಡೋಕ್ಕಾಗಲ್ಲ. ಆ ಸಲುವಾಗಿ ತುಂಬ ಜನಕ್ಕಿದು ಕಿರಿಕಿರಿ ಅಂತ ಅನ್ಸುತ್ತೆ. ಇಲ್ಲಿ ನೋಡಿ, ಇಲ್ಲಿ ಒಂದು ಬೋರ್ವೆಲ್ ಇದೆ. ನಿಮ್ಗೆ ಇದು ಓಪನ್ ಬಾವಿ. ಅಂದರೆ ಮುಂಚೆ ಬೋರ್ವೆಲ್ ತೆಗ್ಸಿದ್ರಂತೆ, ಅನಂತರ ಬಾವಿ ತೆಗೆದ್ರೆ ನೀರು ಆಗ್ಬೋದು ಅನ್ನೋ ಸಲುವಾಗಿ ಬಾವಿ ತೆಗ್ದಿದ್ದಾರೆ ಅವರು. ಬಟ್ ಇದರಲ್ಲಿ ಒಂದು ಬೋರ್ವೆಲ್ ಇದೆ ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ನಿಮಗೆ ಬೋರ್ವೆಲ್ ಇದೆ. ಸೊ ಈ ಬೋರ್ವೆಲ್ ಅಲ್ಲಿ ನಿಮ್ಗೆ ಕಂಟಿನ್ಯೂಸ್ ಆಗಿ ನೀರು ಸಿಗಲ್ಲ. ಒಂದು 2 ಅವರ್ಸ್ ಬಿಟ್ಟು ಬಿಟ್ರೆ ಒಂದು 15 ನಿಮಿಷ ಇದರಲ್ಲಿ ನೀರನ್ನ ತೆಗಿಬಹುದು. ಅಷ್ಟು ಮಾತ್ರ ನೀರಿದೆ, ಜಾಸ್ತಿ ನೀರಿಲ್ಲ. ಸೊ ಅವ್ರೇನ್ ಮಾಡಿದಾರೆ ಅಂತ ಹೇಳಿದ್ರೆ, ಈ ಬೋರ್ವೆಲ್ ಇಂದ, ಇದು ಓಪನ್ ಬಾವಿ, ಓಪನ್ ಬಾವಿ ಒಳಗಡೆ ಬೋರ್ವೆಲ್ ಇದೆ. ಈ ಬೋರ್ವೆಲ್ ಇಂದ ಒಂದು ಪೈಪ್ ಲೈನ್ ಮಾಡ್ಕೊಂಡಿದ್ದಾರೆ. ಒಂದು 3 ಪೇಸ್ ಮಷಿನ್ ಇದೆ, ನೀವಲ್ಲಿ ಕಾಣ್ತಾ ಇದ್ರಿ. ಅದಕ್ಕೆ ಅವರು timer ಅನ್ನ ಹಾಕೊಂಡಿದ್ದಾರೆ. ಅವರು timer ಹಾಕೊಂಡು ಪ್ರತಿ 2 ಅವರ್ಗೆ ಒನ್ಸ್ ಇಲ್ಲಿ ಆಟೋಮೆಟಿಕ್ಲಿ ಈ ಮಷಿನ್ ಚಾಲು ಆಗುತ್ತೆ. 3 ಪೇಸ್ ಮಷಿನ್ ಚಾಲು ಆಗುತ್ತೆ. ಆ ಮಷಿನ್ ಚಾಲು ಆಗುತ್ತೆ ಮತ್ತು ಒಂದು 15 ನಿಮಿಷ ಅದರಿಂದ ಈ ಮಷಿನ್ ನೀರು ಎಳೆಯುತ್ತೆ. ಆ ನಂತರ ಅದು ಹೆಂಗೆ ಆಟೋಮೆಟಿಕ್ ಆಗಿ ಸ್ಟಾರ್ಟ್ ಆಗಿತ್ತು ಅದೇ ರೀತಿ ಆ ಮಷೀನು ಆಫ್ ಆಗುತ್ತೆ.
ಬಟ್ ಈ ಮಧ್ಯೆ ಆ ನೀರೆಲ್ಲ ಇದೆಯಲ್ಲ, ಒಂದು 15 ನಿಮಿಷ ನೀರು ಬರುತ್ತಲ್ಲ, ಅದು ಇದರಲ್ಲಿ ಈ ಕೃಷಿ ಹೊಂಡ ಇದೆ ಒಂದು, ಈ ಕೃಷಿ ಹೊಂಡದಲ್ಲಿ ಸಂಗ್ರಹ ಆಗುತ್ತೆ. ಅಂದ್ರೆ ಈ ರೀತಿ ಒಂದು 2 ಡೇಸ್ ಆದ್ಮೇಲೆ ಈ ಮಷೀನಿಂದ ಇಡೀ ಈ ಜಾಗ ಇದೆಯಲ್ಲ, ಹಿತ್ಲು ಇದೆಯಲ್ಲ, ಇದು ಪೂರ್ತಿಯಾಗಿ ಒಂದ್ಸಲ ನೀರನ್ನು ಹಾಯಿಸ್ಬೋದು ಇದಕ್ಕೆ. ಅಲ್ಲಿಗೆ ಅವರ ಒಂದು ಸಮಯನೂ ಉಳಿಯುತ್ತೆ. ತುಂಬ ಸಲ ಬಂದು ಹೋಗಿ ಬಂದು ಹೋಗಿ ಮಾಡಬೇಕಾಗಿಲ್ಲ. ಅದರಲ್ಲೂ ನೀವು ಮನೆ ಹತ್ತಿರ ಇದ್ರೆ ಅಟ್ಲೀಸ್ಟ್ ಮ್ಯಾನೇಜ್ ಮಾಡ್ಬೋದು. ಆದರೆ ಮನೆಯಿಂದ ತುಂಬ ದೂರ ಈ ಥರ ತೋಟಗಳಿದ್ದಾಗ ನಿಮಗೆ ಬಂದು ಹೋಗಿ ಮ್ಯಾನುವಲ್ ಆಗಿ ಪ್ರತಿ ಸಲ ಬಂದು ಹೋಗಿ ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ಈ ಒಂದು timer ಏನಿದೆ, ಈ timer ತುಂಬ ಅನುಕೂಲ ಅಂತ ಅನ್ಸುತ್ತೆ. ಈಗ ಸದ್ಯಕ್ಕೆ ನಿಮಗೆ ಅವರ ಪರಿಚಯ ಇದೆ. ಲಾಸ್ಟ್ ಟೈಮ್ ನಾವು ಈ ವೆಹಿಕಲ್ ಒಂದು ವಿಡಿಯೋವನ್ನು ಮಾಡಿದ್ದೆ, ಆ ಸಂದರ್ಭದಲ್ಲಿ ಅವರು ನಮ್ಮ ಜೊತೆ ಮಾತಾಡಿದರು. ಬಟ್ ಈಗ ಅವ್ರ ಹತ್ರನೇ ಕೇಳೋಣ, ಇದ್ರ ಕುರಿತಾದ ಹೆಚ್ಚಿನ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸರ್ ನಮಸ್ತೆ.
ನಮಸ್ಕಾರ.
ಮತ್ತೆ ನಾನು ಒಂಚೂರು ಇದ್ರ ಬಗ್ಗೆ ಮಾಹಿತಿ ಕೊಟ್ಟೆ, ಅದ್ರ ಆಚೆಗೆ ಒಂದು ಸ್ವಲ್ಪ ನೀವೇ ಹೇಳಿದರೆ, ಟೆಕ್ನಿಕಲಿ ನೀವೇ ಮಾಡಿರೋ ಸಲುವಾಗಿ ತುಂಬ ಯೂಸ್ ಆಗುತ್ತೆ.
ನಮಸ್ಕಾರ, thank you. ಇದೊಂದು ಈ ಪ್ರಾಡಕ್ಟನ್ನು ಜನರಿಗೆ ಪರಿಚಯ ಮಾಡಲಿಕ್ಕೆ ಬಂದಿರೋದಕ್ಕೆ. ಇದು ಆ್ಯಕ್ಚುಲಿ timer ಫುಲ್ ಅಸೆಂಬ್ಲಿ. ಇದು ಇಷ್ಟು ದೊಡ್ಡ ಬರ್ತದೆ ಬಾಕ್ಸು. ಇದರಲ್ಲಿ ಇದು ಆ್ಯಕ್ಚುಲಿ 3 ಫೇಸ್ಗೂ ಯೂಸ್ ಮಾಡ್ಬೋದು, ಸಿಂಗಲ್ ಫೇಸಿಗೂ ಯೂಸ್ ಮಾಡ್ಬೋದು. ಇದು ಎರಡೇ ವೈರ್ ಯೂಸ್ ಮಾಡಿದರೆ ಸಿಂಗಲ್ ಫೇಸಿಗೆ ಯೂಸ್ ಆಗ್ತದೆ, ಇದು ಮೂರು ಯೂಸ್ ಮಾಡಿದರೆ 3 ಫೇಸಿಗೆ ಯೂಸ್ ಮಾಡ್ಬೋದು. ಸೊ ಇದರಲ್ಲಿ ಆ್ಯಕ್ಚುಲಿ ಎಲ್ಲ ಸೇಫ್ಟಿ ಇದೆ. ಅಂದರೆ ಇದನ್ನು ಡೈರೆಕ್ಟಾಗಿ ಮೇನ್ಸಿಗೆ ಕೊಡ್ಬೋದು, ಡೈರೆಕ್ಟ್ ಲೈನ್ ಕಂಬಕ್ಕೆ. ಅಲ್ಲಿಂದ ಇದನ್ನು ಡೈರೆಕ್ಟ್ ಪಂಪಿಗೆ ಕೊಡ್ಬೋದು. ಮತ್ತು ಇದಕ್ಕೆ ಸಪ್ರೇಟಾಗಿ ಬಾಕ್ಸ್ ಬೇಕಂತೇಳಿ ಇಲ್ಲ, ಕಂಟ್ರೋಲರ್ ಬಾಕ್ಸ್ ಬೇಕಂತೇಳಿ ಇಲ್ಲ.
ಓಕೆ,
ಸೊ ಇದರಲ್ಲಿ ಎಲ್ಲ ಸೇಫ್ಟಿ ಇದೆ.
ಫುಲ್ ಸೆಟಪ್ ಅಲ್ಲ ಸರ್ ಇದು?
ಇದು ಫುಲ್ ಸೆಟಪ್. ಇದರಲ್ಲಿ 3 ಕಂಪೋನೆಂಟ್ ಬರ್ತದೆ. ಒಂದು ಇದು ವೋಲ್ಟೇಜ್ ಪ್ರೊಟೆಕ್ಟರ್ ಮತ್ತು ಫೇಸ್ ಪ್ರೊಟೆಕ್ಟರ್ ಅಂತೇಳಿ, ಮತ್ತು ಇದು timer, ಇದು ಕಾಂಟ್ಯಾಕ್ಟರ್ ಅಂತೇಳಿ. ಸೊ ಇದೇನು ಮಾಡ್ತದೆ ಅಂತ ಹೇಳಿದ್ರೆ, ಯಾವುದೇ ಒಂದು ಫೇಸ್ ಔಟ್ ಆದ್ರೂ, ಅಂದರೆ ಪವರ್ ಬರ್ತಾ ಇಲ್ಲ ಅಂದ್ರೂ 3 ಫೇಸನ್ನು ಕಟ್ ಆಫ್ ಮಾಡುತ್ತೆ.
ಓಕೆ,
ಮತ್ತು 165ಗಿಂತ ವೋಲ್ಟೇಜ್ ಕಡಿಮೆ ಇದ್ದರೆ ಮತ್ತು 270ಗಿಂತ ವೋಲ್ಟೇಜ್ ಜಾಸ್ತಿ ಇದ್ದರೆ ಇದು ಕಟ್ ಆಫ್ ಮಾಡ್ತದೆ. ಅಂದರೆ ಓವರ್ ವೋಲ್ಟೇಜ್, ಅಂಡರ್ ವೋಲ್ಟೇಜ್ ಅಂತೇಳಿ.
ಅಂಡರ್ ವೋಲ್ಟೇಜ್ ಅಥವಾ
ಸೊ ಇದು ಆ್ಯಕ್ಚುಲಿ ಟೈಮಿಂಗ್.
ಓಕೆ,
ಇದೇನು ಮಾಡ್ತದೆ ಅಂದರೆ, ಸೊ ಇದರಲ್ಲಿ ನಾವು ಟೈಮ್ ಸೆಟ್ ಮಾಡಿ ಇಡ್ಬೋದು, ಎಷ್ಟು ಟೈಮಿಂಗ್ ಬೇಕಾದರೂ ಸೆಟ್ ಮಾಡ್ಬೋದು, ಎಷ್ಟು ಗಂಟೆಗೆ ಆನ್ ಆಗಬೇಕು, ಎಷ್ಟು ಗಂಟೆಗೆ ಆಫ್ ಆಗಬೇಕು ಅಂತೇಳಿ.
ರೈಟ್,
ಸೊ ಈ ಬೇಸಿಸ್ ಮೇಲೆ ಇದು ಕಾಂಟ್ಯಾಕ್ಟರ್ ಏನು ಮಾಡುತ್ತೆ ಅಂದರೆ ಪವರ್ ಸಪ್ಲೈ ಮಾಡುತ್ತೆ. ಈ ಇದರ timer ನ ಬೇಸಿಸ್ ಮೇಲೆ ಇದು ಆನ್ ಆಫ್ ಮಾಡುತ್ತೆ.
ಆಗುತ್ತೆ.
ಸೊ ಇದು ಒಂದು ಫುಲ್ ಸೆಟಪ್ ಇದು. ಸೊ ಇದನ್ನ ಸೆಟಪ್ ಹಾಕೊಂಡ್ರೆ ರೈತರು ಏನು ಮಾಡ್ಬೋದು ಅಂತ ಹೇಳಿದ್ರೆ ಪಂಪನ್ನು ಆಟೋಮೇಷನ್ ಮಾಡ್ಬೋದು. ಅವರ ಮ್ಯಾನ್ಯುವಲ್ ವರ್ಕ್ ಕಡಿಮೆ ಆಗ್ತದೆ, ಆಟೋಮ್ಯಾಟಿಕ್ ಮಾಡಿಡ್ಬೋದು.
ಓಕೆ, ಈಗ ಸಪೋಸ್ ಯಾರಿಗಾರು ಬೇಕು ಅಂತ ಅನ್ಸಿದ್ರೆ, ಲೈಕ್ ಈ ಥರದ್ದೊಂದು ನೆಸಿಟಿ ಇದೆ ಅನ್ಸಿದ್ರೆ, ಅವರು ಯಾವ ರೀತಿ ಕಾಂಟ್ಯಾಕ್ಟ್
ನನಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನಾನು ತರಿಸ್ಕೊಡ್ತೇನೆ. ನನ್ನ ನಂಬರ್ ಹಾಕಿಡಿ, ಇದರಲ್ಲಿ ಡಿಸ್ಪ್ಲೇ ಮಾಡಿ ನನಗೆ ಕಾಲ್ ಮಾಡಿದರೆ ನಾನು ತರಿಸ್ಕೊಡ್ತೇನೆ.
ಡಿಸ್ಪ್ಲೇ ಮಾಡ್ತೀನಿ, ಅದರ ಸರ್ವಿಸಸ್ ಏನಾದರೂ ಬರಲ್ಲ?
ಇದನ್ನು ಏನು ಸರ್ವಿಸ್ ಏನಿರುವುದಿಲ್ಲ ಇದರಲ್ಲಿ, ಏನು ಬರಲ್ಲ. ಇದೆಲ್ಲ ಏನಂದರೆ ಇದು ಯಾವುದು ಮೆಕ್ಯಾನಿಕಲ್ ಅಲ್ಲ, ಇದೆಲ್ಲ ಎಲೆಕ್ಟ್ರಾನಿಕ್ಸ್ ಆಗಿರೋದ್ರಿಂದ.
ರೈಟ್,
ಮತ್ತು ಇದು ಈ ಬಾಕ್ಸ್ ಕೂಡ ತುಂಬ ಸ್ಟ್ರಾಂಗ್ ಇದೆ. ಇದರಲ್ಲಿ ಇರುವೆ ಅಥವಾ ಏನು ಹೋಗಲ್ಲ. ಇದ್ರಲ್ಲಿ ರಬ್ಬರ್ ಬೀಡಿಂಗ್ ಬರ್ತದೆ.
ಹೌದು.
ಇದು ಫುಲ್ ಸ್ಟ್ರಾಂಗ್ ಆಗಿ ಪ್ಯಾಕ್ ಆಗ್ತದೆ.
ಆ ಸಲುವಾಗಿ ಇದೇನು ಸರ್ವಿಸಸ್ ಏನು ಬರಲ್ಲ, ಹಂಗೆ ಬಂದರೂ ನೀವು ಚಿಕ್ಕ ಪುಟ್ಟ ಮಾಡ್ಕೊಡ್ತೀರಿ.
ಏನಾದರೂ ಇದ್ರೆ ಮಾಡಿಕೊಡ್ತೇನೆ ನಾನು. ಸೊ ಇದು ಪಂಪ್ ಹೌಸು.
ಇದು ನಿಮ್ಮ ಪಂಪ್ ಹೌಸ್ ಅಲ್ವಾ?
ಆ ಡಿವೈಸ್ ಯಾವ ರೀತಿ ವರ್ಕ್ ಮಾಡ್ತದೆ ಅಂತ ಹೇಳಿ ಇಲ್ಲಿ ನೋಡ್ಬೋದು ನೀವು.
ಇಲ್ಲೇ ನೋಡಿ, ಇಲ್ಲೇ ಹಾಕಿಟ್ಟಿದ್ದೀವಿ.
ಇದು ರನ್ನಿಂಗ್ ಇದೆ ಈಗ. ಈಗ ಅಂದ್ರೆ ಆನ್ ಇದೆ ಇದು ಪಂಪು, ಅಂದ್ರೆ ಈ ಸಿಸ್ಟಮ್ ಆನ್ ಇದೆ.
ಓಕೆ.
ಇದು ಟೈಮಿಂಗ್ ಸೆಟ್ ಮಾಡಿ ಇಟ್ಟಿದ್ದಿದೆ ಆಲ್ರೆಡಿ. ಸೊ ಇದೀಗ ಮೂರು ಫೇಸಲ್ಲಿ ಎಷ್ಟು ವೋಲ್ಟೇಜ್ ಬರ್ತಾ ಇದೆ ಅಂತೇಳಿ.
ಅದು ಗೊತ್ತಾಗತ್ತಲ್ವಾ?
ಇದು ಫಸ್ಟ್ ಫೇಸಲ್ಲಿ ಈಗ 216 ಇದೆ, ಸೆಕೆಂಡ್ ಫೇಸ್ ವೈರಲ್ಲಿ 206. ಈ ರೀತಿ ಎಷ್ಟು ವೋಲ್ಟೇಜ್ ಇದೆ ಅಂತೇಳಿ. ಒಂದ್ ವೇಳೆ ಇದರಲ್ಲಿ ಯಾವುದೇ 165ಗಿಂತ ಕೆಳಗಡೆ ಹೋದ್ರೂ ಮೂರು ಫೇಸು ಕಟ್ ಆಫ್ ಆಗುತ್ತೆ, ಪಂಪಿಗೆ ಪವರ್ ಸಪ್ಲೈ ಆಗಲ್ಲ ಯಾವುದೇ ಒಂದು ಕೆಳಗಡೆ ಹೋದ್ರು ಸಹ.
ಆಗಲ್ಲ.
ಮತ್ತೆ ಯಾವುದೇ ಒಂದು 270 ವೋಲ್ಟೇಜ್ಗಿಂತ ಜಾಸ್ತಿ ಹೋದ್ರೆ, ನಮ್ದು ಈಗ ಸ್ಟ್ಯಾಂಡರ್ಡ್ ವೋಲ್ಟೇಜ್ 220ರಿಂದ 230
ಹೈ ಆದ್ರೂ 220 to 230 standard.
Standard voltage. ಈಗ ಯಾವುದೇ ನೀವು ಈಗ ಹೋಮ್ ಅಪ್ಲಯನ್ಸಸ್ ಏನಿದೆ ಇಂಡಿಯಾದಲ್ಲಿ ಮತ್ತೆ ಹೆಚ್ಚಿನ ದೇಶಗಳಲ್ಲಿ 220ರಿಂದ 230 AC voltage.
ಹೌದು. ಹಾಂ ಹಾಂ
So ಅದಕ್ಕಿಂತ ವೇರಿಯೇಷನ್ ಆಯಿತು ಅಂದ್ರೆ ಅದು, ಸೊ ಇಲ್ಲಿಂದ ಏನಾಗುತ್ತೆ, ಈ ಪವರ್ ಈ ಇದಕ್ಕೆ ಬರುತ್ತದೆ.
ಓಕೆ.
ಇಲ್ಲಿ timer ಇದೆ. ಸೊ ಇಲ್ಲಿ ಈಗ ನಾವು ಆಟೋ ಆಫ್ ಅಂತ ಮಾಡಿಟ್ಟಿದ್ದೇವೆ.
ಇಲ್ಲಿ timer
ಇದನ್ನ ನಾವು ಬೇಕಿದ್ರೆ ಆಫ್ ಮಾಡಿ ಇಡ್ಬೋದು ಯಾವಾಗಲೂ, ಮತ್ತೆ ಆಟೋದಲ್ಲಿ ಇಡ್ಬೋದು, ಇಲ್ಲ ಅಂತ ಹೇಳಿದ್ರೆ ಆನ್ ಇಡ್ಬೋದು. ಈಗ ಬೇಕಿದ್ರೆ ನಾನು ಆನ್ ಮಾಡ್ಬೋದು, ಆನ್ ಮಾಡ್ತೇನೆ.
ಮ್ಯಾನ್ಯುವಲಿ ಆನ್ ಮಾಡ್ಬೋದು.
ಮ್ಯಾನ್ಯುವಲಿ ಕೂಡ ಆನ್ ಮಾಡ್ಬೋದು ಬೇಕಿದ್ರೆ. ಇದರಲ್ಲಿ ಈಗ ಇದು ರೀಡಿಂಗ್ ಎಲ್ಲ ಕರೆಕ್ಟ್ ಆಗಿದೆ. ಇದು 0 ಆಂಪ್ಸ್ ಇದೆ. 0 ಆಂಪ್ಸ್ ಇದೆ ಅಂತ ಹೇಳಿದ್ರೆ ಇದ್ರಲ್ಲಿ ಏನು ಪವರ್ ಹೋಗ್ತಾ ಇಲ್ಲ ಅಂತ. ನಾನೀಗ ಪಂಪ್ ಆನ್ ಮಾಡಿದ್ರೆ ಇದೆಲ್ಲ ಈಗ ಆಂಪ್ಸ್ ಸ್ಟಾರ್ಟ್ ಆಗುತ್ತೆ, ಅಲ್ಲಿ ಪಂಪ್ ಆನ್ ಆಗುತ್ತೆ. ನಾನೀಗ ಇದನ್ನ ಮ್ಯಾನುವಲ್ ಆನ್ ಮಾಡುತ್ತೆ.
ಮ್ಯಾನ್ಯುವಲಿ ಆನ್ ಮಾಡ್ಬೋದು.
ಈಗ ಮ್ಯಾನುವಲಿ ಆನ್ ಆಯ್ತು. ಈಗ ಇದು ಈಗ ಪಂಪ್ ಎರಡು ಆನ್ ಆಯ್ತು, ಅಲ್ಲಿ ಪಂಪ್ ಎರಡು ಆನ್ ಆಯ್ತು.
ರೈಟ್.
ಇಲ್ಲಿ ನಮಗೆ ಆಂಪ್ಸ್ ಕಾಣಿಸ್ತಾ ಇದೆ. ಫಸ್ಟ್ ಫೇಸಲ್ಲಿ 4.9 ಆಂಪ್ಸ್ ಇದೆ, ಸೆಕೆಂಡ್ ಫೇಸಲ್ಲಿ 12 ಆಂಪ್ಸ್ ತಗೊಳ್ತಿದೆ, ಥರ್ಡ್ ಫೇಸಲ್ಲಿ ಇದು ಯಾಕೆ ಅಂತ ಹೇಳಿದ್ರೆ ಎರಡು ಪಂಪ್ ಇದೆ, ಒಂದು ಸಿಂಗಲ್ ಫೇಸನ್ನು ಇದಕ್ಕೆ ಕನೆಕ್ಟ್ ಮಾಡಿದ್ದೇವೆ ನಾವು.
ಓಕೆ.
ಸೊ ಹಾಗಾಗಿ ಇದು ಜಾಸ್ತಿ ಆಂಪ್ಸ್ ತಗೊಳ್ತಾ ಇದೆ. ಮತ್ತೆ ನಾನು ಇದನ್ನ ಆಫ್ ಮಾಡಿ ಮ್ಯಾನುವಲ್ ಮಾಡಿ ಇಡ್ಬೋದು, ಆಟೋಮೆಟಿಕ್ ಮಾಡಿ ಇಡ್ಬೋದು. ಇದನ್ನ ನಾವು ಯಾವಾಗಲೂ ಆಟೋಮೆಟಿಕ್ ಅಲ್ಲೇ ಇಡ್ತೇವೆ.
ಆಟೋಮೆಟಿಕ್ ಮಾಡಿ.
ಸೊ ಇದೀಗ ಆಟೋ ಆಫ್ ಅಂತೇಳಿ ಇದೆ. ಇದೀಗ ನೆಕ್ಸ್ಟ್ ಅದ್ರದ್ದು ಏನು ಟೈಮಿಂಗ್ ಇದೆ ಆ ಟೈಮಿಗೆ ಆನ್ ಆಗ್ತದೆ ಅದು ಆಟೋಮೆಟಿಕ್ ಆಗಿ.
ಆನ್ ಆಗುತ್ತೆ.
ಸೊ ಇದು ಎಲ್ಲ ಸೇಫ್ಟಿ. ಮತ್ತೆ ಇದಿರುವಾಗ ಇದನ್ನ ಕ್ಯಾನ್ಸಲ್ ಮಾಡಿಟ್ಟಿದೆ ನಾವು, ಈ ಬಾಕ್ಸ್ ಅವಶ್ಯಕತೆ ಇಲ್ಲ, ಇಲ್ಲ ಈ ಬಾಕ್ಸ್ನ ಅವಶ್ಯಕತೆ ಇಲ್ಲ.
ಇಲ್ಲವೇ ಇಲ್ವಾ ಅದು?
ಸೊ ಡೈರೆಕ್ಟ್ ಆಗಿ ನಾವು ಇದು ಮತ್ತೆ ಇದನ್ನ ಮಾತ್ರ ಹ್ಯಾಂಡಲ್ ಮಾಡ್ತೇವೆ.
ಹ್ಯಾಂಡಲ್ ಮಾಡ್ತಾ ಇದ್ದೀವಿ. ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಿಮಗೆ ಯೂಸ್ಫುಲ್ ಆಗುವಂಥ ಒಂದು ಮಾಹಿತಿಯನ್ನು ಕೊಡುವಂಥ ಪ್ರಯತ್ನ ಮಾಡಿದ್ದೀನಿ. Like ಇಂಥೆಲ್ಲ ಡಿವೈಸ್ ಎಲ್ಲಾರು ಆನ್ಲೈನಲ್ಲಿ ಸಿಕ್ಕಿದ್ರೂ ಕೂಡ ನಿಮಗೆ ಅದನ್ನು ಸರ್ವೀಸಸ್ಸು ಮತ್ತೊಂದು ಮಗದೊಂದು ಇದು ಪ್ರಾಬ್ಲಮ್ ಆಗುತ್ತೆ. ಆ ಸಲುವಾಗಿ ಅವರಿಂದ ಇವರಿಂದ ಈ ಒಂದು ಡಿವೈಸನ್ನು ತಗೊಂಡ್ರೆ ನಿಮಗೆ ಜೊತೆಗೆ ಸರ್ವಿಸ್ ಕೂಡ ಸಿಗುತ್ತೆ. ಸೊ ಇದು ತುಂಬ ಯೂಸ್ಫುಲ್ ಆದಂಥ ವಿಡಿಯೋ ಅಂತ ಅನ್ಕೋತೀನಿ. ಸ್ನೇಹಿತರೆ, ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ Comment ಮಾಡಿ. ಜೊತೆಗೆ ನಮ್ಮ ಚಾನಲನ್ನು Subscribe ಮಾಡೋದನ್ನು ಕೂಡ ಮರಿಬೇಡಿ ಅಂತ ಹೇಳ್ತಾ ಧನ್ಯವಾದಗಳು.